ಅಣ್ಣ ಹುಷಾರ್ನ ಹೋಗೋಣ ಅಣ್ಣ. ಏದ್ನಾ లేదు లేదు ಹೋಗುದ್ ಬನ್ನಿ, ಡೌನ್ ಅಲ್ಲ ಸಾಲ್ కదా. ರೈಟ್ చలో లొకేషన్ కదా రైట్ అಣ್ಣ. ఏమన్నా నూరు రోడ్ అయింది ಅಣ್ಣ, ಬಹಳ ಖುಷಿ ಆಯ್ತು. ಹಾ ಸಜೆ ಎಲ್ರ ಎಲ್ರ ರಾಮ. ಇವತ್ತು ಇಟಪ್ನಹಳ್ಳಿಗೆ ಕಳೆದ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಬಂದಾಗ ತೋಟಕ್ಕೆ ರಸ್ತೆ ಸಮಸ್ಯೆ ಆಗಿತ್ತು. ಅವತ್ತು ಊರಿನ ಹಿರಿಯರನ್ನೆಲ್ಲ ಮಾತಾಡಿದಾಗ ಪ್ರತಿಯೊಂದು ಕುಟುಂಬದವರು ಒಂದು ಏಳೆಂಟು ಕುಟುಂಬದವರು ಒಪ್ಕೊಂಡು ಅವ್ರ ಜಾಗದಲ್ಲಿ ದಾರಿಗೆ ಬಿಟ್ಟಿದ್ದಾರೆ. ನಾನು ಏಳೆಂಟು ಕುಟುಂಬದವ್ರಿಗೂ ಕೈ ಮುಗಿದು ಅವ್ರಿಗೆ ಧನ್ಯವಾದ ಹೇಳ್ತೀನಿ. Because ಇಂಥ ಮೂವತ್ತ್ನಾಲ್ವತ್ತು ವರ್ಷಗಳ ಸಮಸ್ಯೆಗೆ ಮುಕ್ತಿ ಆಡಿದ್ದಾರೆ. ಮತ್ತು ನಮ್ಮ ಸ್ಥಳೀಯ ಲೀಡ್ರು, ನಮ್ಮೆಲ್ಲ ಹುಡುಗರು, ಎಲ್ಲ ಯುವಕರು ಈ ಊರಿನ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಈ ಊರಿಗೆ ಏನೆಲ್ಲ ರಿಕ್ವೈರ್ಮೆಂಟ್ ಇದೆ ಅದು ಮಾಡ್ತಿದ್ದೀವಿ. ಇವತ್ತು ದಲಿತ ಸಮುದಾಯದ ಮನೆಗಳ ಹತ್ರ ಬಂದಿದ್ದೆ. ಅಲ್ಲೊಂದು ಇಪ್ಪತ್ತೆಂಟು ಮನೆ ಇದೆ. ಅವ್ರಿಗೆ ಇನ್ನೂ ನನಗೆ ಬಂದಾಗ ಶೌಚಾಲಯದ ಕೊರತೆ ಇದೆ. ನಾನು ಎಲ್ಲರನ್ನೂ ಊರವ್ರನ್ನೆಲ್ಲ ಒಪ್ಸಿದ್ದೀನಿ. ಅವ್ರ ಇಪ್ಪತ್ತೆಂಟು ಮನೆಗೂ ಶೌಚಾಲಯ ಕಟ್ಸ್ಕೊಡೋ ಪ್ರಯತ್ನ ಪಡ್ತೀನಿ. ಸ್ವಲ್ಪ ಅದು ಆ ಪಿಟ್ ತೆಗಿಯೋಕ್ಕೆ ಜಾಗದ ಸಮಸ್ಯೆ ಇದೆ, ಬಂಡೆ ಮೇಲೆ ಇದೆ ಇದು ಸಹ. ಸೊ ಒಬ್ರು ಹಿರಿಯರನ್ನ ಮಾತಾಡಿ ಜನರ ಜೊತೆ ನಿಲ್ತೀವಿ. ಮತ್ತು ಎಲ್ಲ chickballapur ದ ಪ್ರತಿಯೊಬ್ಬರು ಎಲ್ಲ ನಾವು ಅಣ್ಣ ತಮ್ಮಂದ್ರ ಥರ ಪ್ರತಿಯೊಬ್ಬರ ಕಷ್ಟಕ್ಕೆ ಸ್ಪಂದಿಸಿ ಎಲ್ಲ ಜೊತೆಯಲ್ಲಿ ಹೋಗ್ತಾ ಇದೀವಿ ಸರ್.
ಈ ಒಂದು ಕೆಲಸ ಗುಂಡ್ಲುಮಂಡಿ ಕಲ್ಲು ಅಲ್ಲಿ ಕೂಡ ಆಗಿತ್ತು ಸರ್.
ಗುಂಡ್ಲುಮಂಡಿ ಕಲ್ಲಲ್ಲಿ ಏನೇನೋ ಟಾಯ್ಲೆಟ್ಸ್ ಉದ್ಘಾಟನೆ ಇದೆ ನಲವತ್ತು. ಗುಂಡ್ಲುಮಂಡಿ ಈ ಈ ಊರಲ್ಲಾದ್ರೂ ಮೇಲೆ ಗುಂಡ್ಲುಮಂಡಿ ಕಲ್ಲಲ್ಲಿ ಒಂದು ಕಿಲೋಮೀಟರ್ ಎತ್ಕೊಂಡು ಹೋಗಿದ್ದೀವಿ ಪೈಪ್ ಲೈನ್. ಅಂದ್ರೆ ಒಂದು ಕಿಲೋಮೀಟರ್ಗೂ ಎಲ್ಲೂ ಪಿಟ್ ತೆಗಿಯಕ್ಕೆ ಚಾನ್ಸೇ ಇರಲಿಲ್ಲ, ಅಂತ ಕಡೆನೇ ಮಾಡಿದ್ದೀವಿ. ನನ್ನ ವಾದ ಏನು ಅಂದ್ರೆ, ಬಂಡೆ ಮೇಲೆ ಅಪಾರ್ಟ್ಮೆಂಟ್ ಕಟ್ಬೋದು, ವಿಲ್ಲಾ ಕಟ್ಬೋದು, ಪೆಂಟ್ ಹೌಸ್ಗಳು ಕಟ್ಬೋದು, ನಾವು ಟಾಯ್ಲೆಟ್ ಕಟ್ಟಕ್ಕಾಗಲ್ವಾ? ಏಮನ ಬಂಡ್ಲ ಮಿಂದ ಪೆಂಟ್ ಹೌಸ್ಲೇ ಕಟ್ತಾ ಅಂಡರು, ಬಂಡ್ಲ ಮಿಂದ ಪ್ಯಾಲೇಸ್ ಕಟ್ತಾ ಅಂಡರು.
పదహైదు ఫ్లోర్లు.
ಕಟ್ಟಲ್ಲ ಅನ್ಕೊಂಡೆ ಎಂತ ಬೋದು ಟಾಯ್ಲೆಟ್ ಕಟ್ಟಕ್ಕೆ. ಇವ್ರು ನನ್ನ ನಲ್ಪೈ ಊರ್ಲಿ ಕಟ್ತಿ, ಈ ಊರ್ಲೇ ಅದು ನಾಲ್ಕು ಈ ಊರ್ಲಲ್ಲಿ అంటే ಒಂದು ಜನರೇಷನ್ ಸಮಸ್ಯೆ ಯೋಚನೆ ಮಾಡ್ಬೇಕು.
ಅಂತ ಇದ್ರಲ್ವ ಸರ್, ಗೊತ್ತಾಗ್ತಾ ಇತ್ತು.
ಹಾ ಹಾ
ಸರ್, ಈಗ ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮದ ಬಿಗ್ ಇಂಪ್ಯಾಕ್ಟ್ ಅಂದ್ರೆ ಈ ರಸ್ತೆ ಮಾಡಿಸಿರುವಂಥದ್ದು ಸರ್.
ಹಾ ಹ್ಮ್
ಸುಮಾರು ವರ್ಷಗಳಿಂದ ಈ ರಸ್ತೆ ಇರಲಿಲ್ಲ, ಆ ರಸ್ತೆ ಮಾಡುವಂತ ಕೆಲಸ ಆಗಿದೆ.
ಜರ್ಬಂಡಳ್ಳಿಗೆ ಹೋಗಿದ್ದೆ ಅಣ್ಣ ನಾನು. ಜರ್ಬಂಡಳ್ಳಿಯಲ್ಲಿ ಎಂಟು ಒಂಬತ್ತು ಮರ ಇದೆ. ಎಷ್ಟು ದೊಡ್ಡ ಮರ ಇದೆ ಅಂದ್ರೆ ಆ ಎಂಟೊಂಬತ್ತು ಮರಗಳ ಕೆಳಗಡೆ ಇಪ್ಪತ್ತು ಮನೆ ಇದೆ. ಮಳೆ ಬಂದ್ರೆ ಒಂದೊಂದು ರೆಂಬೆ ಬಿದ್ದೋಗುತ್ತೆ. ನೀವು ನಂಬ್ತೀರ ಎಲ್ಲೋ, ಮಳೆ ಬಿದ್ರೆ ಆ ಮನೆಗಳಲ್ಲಿ ಯಾರೂ ಇರಲ್ಲ. ಅವತ್ತು ರಾತ್ರಿ ಎಲ್ಲ ಅವ್ರು ಬೇರೆ ಮನೆಗೆ ಹೋಗೋರು. ನನಗೆ ಊರವ್ರು ಇದ್ದಾಗ ಸ್ವಾಮಿ ವಾನಸ್ತೆ ಮಗ್ ದಿಗ್ಲೈತಿ ಸ್ವಾಮಿ, ಮರಗಳು ಹಂಗಿತ್ತು. ಸೊ ಲಾಸ್ಟ್ ಇಪ್ಪತ್ತು ವರ್ಷದಿಂದ ಅದು ಕಟ್ ಮಾಡೋಕ್ಕಾಗಲಿಲ್ಲ. ನಾನು ಮೂರು ಮೀಟಿಂಗ್ ಮಾಡಿ ಫಾರೆಸ್ಟ್ ಅವ್ರ ಜೊತೆ, ಸರ್ಕಾರದ ಜೊತೆ ಕೋಆರ್ಡಿನೇಟ್ ಮಾಡಿ ಮರಗಳನ್ನ ಹೊಡೆದಾಕ್ದೆ. ಇವತ್ತಿಗೆ ಫಿನಿಶ್ ಆಗುತ್ತೆ. ಅಂದರೆ ಇಚ್ಛಾಶಕ್ತಿ ಇದ್ರೆ ಮಾಡ್ಬೋದು ಅನ್ನೋದಕ್ಕೆ ನಿದರ್ಶನ ಸರ್.